ಒಂದು ದಿವೆ ಶಕ್ತಿ ಎಂಬ ಈ ಒಂದು ಸಮಸ್ಯೆಯ ಬಹುಶಃ ದೇಶದಲ್ಲಿ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಹಲವಾರು ಕುಟುಂಬಗಳಿಗೆ ಅತ್ಯುತ್ತಮ ಅತ್ಯುತ್ತಮವಾದಂತಹ ಶಿಕ್ಷಣವನ್ನು ಕ್ಯಾಂಪಸ್ನಲ್ಲಿ ಸಾವಿರಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಒಂದು ಅತ್ಯುನ್ನತವಾದಂತಹ ಶಿಕ್ಷಣವನ್ನು ಕೊಡ್ತಕ್ಕಂಥ ಒಂದು ಸಂಸ್ಥೆ ನರಪುಜಿ ಬಾಲಕಂದನಾಥ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ನಮ್ಮ ನಾಡಿನ ಧಾರ್ಮಿಕ ಕ್ಷೇತ್ರದಲ್ಲಿ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಹಾಗೂ ಶೈಕ್ಷಣಿಕ ಕ್ಷೇತ್ರದಲ್ಲಿ దొరక నేను కొడుగ చుంజనగిరి క్షేత్ర అంత బాగా వెళ్ళి ప్రొడెక్టర్ హర్మపుజ స్వామీజీ నమ్మెల్ మంది జాయిత రీతి ಈ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಒಂದೂವರೆ ಲಕ್ಷಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ದೇಶಕ್ಕೆ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಒಂದು ಅಪರೂಪ ಕ್ಷೇತ್ರ ಇರತಕ್ಕಂಥ ನಾವು ಸ್ಮರಿಸುವ ಎಲ್ಲ ಒಂದು ಧರ್ಮಗಳಿಗೆ ಎಲ್ಲ ಜನತೆಯ ಒಂದು ಸಮಾಜದಲ್ಲಿರ್ತಕ್ಕಂಥ ಹಿಂದುಳಿದತಕ್ಕಂಥ ಆರೋಗ್ಯಗಳು ಈ ಕ್ಷೇತ್ರ ಎಲ್ಲ ರೀತಿಯ ಒಂದು ರಕ್ಷಣೆಗೊಳಿಸ ಕೊಡುಗೆ ಅಪಾರ ಇವತ್ತು ಈ ಒಂದು ಹದಿನಾರನೇ ಸಂಸ್ಥಾಪನಾ ದಿನಾಚರಣೆಯ ಸಂದರ್ಭದಲ್ಲಿ ಈ ಒಂದು ಸಮುಚ್ಛಯದಲ್ಲಿ ಏಳ್ನೂರು ಆಸಿಗೆಗಳ ಸಮುಚ್ಚಯವನ್ನ ಪ್ರಾರಂಭಿಕ ಶಂಕುಸ್ಥಾಪನೆ ಕಲೆಕ್ಟರ್ತಕ್ಕಂಥ ಇವತ್ತು ಆರೋಗ್ಯ ಕ್ಷೇತ್ರದಲ್ಲಿ ಆರೋಗ್ಯದ ಜೊತೆಗೆ ಒಳಗಾಗಿರ್ತಕ್ಕಂಥ ಒಂದು ವ್ಯಕ್ತಿಗಳಲ್ಲಿ ತಪ್ಪು ಹೋಗುವಂತ ಒಂದು ಚಿಕಿತ್ಸೆಯನ್ನ ಕೊಡ್ತಕ್ಕಂಥದ್ದು ರಸ್ತೆಯಲ್ಲ ಅರ್ವ ಆರೋಗ್ಯ ಕ್ಷೇತ್ರದಲ್ಲಿ ಸಂಶೋಧನೆಗಳು ಇವತ್ತು ಹೆಚ್ಚಿನ ಹೊತ್ತನ ಸಂಸ್ಥೆಯಿಂದ ಇಡ್ತಾ ಇರ್ತಕ್ಕಂಥದ್ದು ಅತ್ಯಂತ ಶಾಲನೆ ಕೆಲಸ ತಜ್ಞರು ನಮ್ಮ ಆರೋಗ್ಯ ನಮ್ಮ ಅತ್ಯಂತ ಪರಿಣಿತ ಇರ್ತಕ್ಕಂಥದ್ದು ಮತ್ತು ಬೇರೆ ಒಂದು ಈ ಸಂಸ್ಥೆಯ ಮುಖಾಂತರ ಶಿಕ್ಷಣದಲ್ಲಿ ಹಲವಾರು ವಿಷಯಗಳನ್ನ ಇವತ್ತು ಆಧರಿಸಿ ದೇಶದ ಮಟ್ಟದಲ್ಲಿ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಈ ಸಂಸ್ಥೆಯಿಂದ ಹಲವಾರು ರೀತಿಯ ದೇಶ ವಿದೇಶದಿಂದ ಬಂದು ಸಮೂಹ ಕ್ಷೇತ್ರದಲ್ಲಿ ಶಿಕ್ಷಣ ಪಡಿತು ಪೋಷಣೆ ಮಾಡಿದಲ್ಲಿ ಒಂದು ಮತ್ತೆ ದೊಡ್ಡ ಮಟ್ಟದ ಒಂದು ಸಾಧನೆಯನ್ನು ಈ ಕ್ಷೇತ್ರದಲ್ಲಿ ಪರಮಪೂಜ ಸ್ವಾಮೀಜಿ ಅವರು ಏನು ನಮಗೆ ಹೆಜ್ಜೆಯನ್ನು ಇವತ್ತು ದೊಡ್ಡ ಮಟ್ಟದಲ್ಲಿ ಈಗಿನ ನಿರ್ಮಾಲ ಸ್ವಾಮೀಜಿ ಇನ್ನು ಮಂಗಳೂರು ಸಂಸ್ಥೆಯನ್ನ ಬೆಳೆಸ್ತಕ್ಕ ಮತ್ತು ಸಂಸ್ಥೆಯಿಂದ ನಾಳೆಯ ಒಂದು ವಿಶೇಷವಾದ ರೀತಿಯ ಕೊಡುಗೆಯನ್ನು ಹೊಂದಿರತಕ್ಕಂಥ ಬ್ರಹ್ಮ ಪೂಜ್ಯರು ಒಂದು ದೊಡ್ಡ ಮಟ್ಟದ ಒಂದು ಕೊಡುಗೆಯನ್ನು ನನಸೋಬೇಕಾಗ್ತಾ ಇದೊಂದು ಸಂಸ್ಥೆ ಮುಖಾಂತರ ಇದು ಹೆಚ್ಚಿನ ರೀತಿಯಲ್ಲಿ ಸಮಾಜದ ಒಂದು ಮುಂದಿನ ಒಂದು ಭವಿಷ್ಯಕ್ಕೆ ದೇಶದ ಪ್ರಗತಿಯ ಹೆಚ್ಚಿನ ಸಾಧನೆಗಳು ಹೊರಹೋಗಿ ಅಂತಕ್ಕಂಥ ಒಂದು ಪ್ರಾಧ್ಯಾಕ್ ಸಂಸ್ಥೆ ನಮ್ಮೆಲ್ಲರೂ ಒಂದು ಶುಭಾಶಯಗಳನ್ನು